ದಾವಣಗೆರೆಯಲ್ಲಿ ಮಳೆ ಬರ್ತಿದೆ
ಬಂಗಾರದಂಗ ಐವತ್ತೆರಡು ಸಾವಿರ ರೂಪಾಯಿ, ಐವತ್ನಾಲ್ಕು ಸಾವಿರ ರೂಪಾಯಿ.
ನೋಡ್ರಿ. ನಮ್ಮ ಮನೆ ಮ್ಯಾಟ್ರು ಮಂಡಕ್ಕಿ ತಿಂತಿದ್ದಾರೆ.
ಬಟ್ಟೆದ ಹದಿನೈದು ಸಾವಿರ, ಬಟ್ಟೆದ ಹದಿನೈದು ಸಾವಿರ.
ಹ್ಮ್
ಇನ್ನ ಅತ್ತ ಇತ್ತಾಗ ಅಡ್ಡ ಖರ್ಚು.
ಗೊಂಬೆ ಮಾಡು ಗೊಂಬೆ ಅಂತ.
ಡ್ರೆಸ್ ನೋಡ್ತಾ ಇದ್ದೀವಿ.
ಆಯ್ತು ಮತ್ತ
ನಮ್ಮ ಗುಂಡಣ್ಣನ ಡ್ರೆಸ್ ಇದು ಹೊಸದು. ಗುಂಡಿಗೆ ಡ್ರೆಸ್ ತಂದಿದ್ದಾರೆ ನಮ್ಮ ಅತ್ತೆಯವರು ಇರು.
ನೋಡಲ್ಲ ಅವನು. ಹ್ಮ್
ಕೋಟ ಕೋಟ ನಾ ಕೇಳಿದಲ್ಲಿ ಆದ್ರೆ ಇದು ಪ್ಯಾಂಟ್ ಅನ್ನ.
ನೋಡು. ಹ್ಮ್ ಒಳಗೊಂದೈತಿ, ಒಳಗೊಂದೈತಿ, ಒಳಗೊಂದೈತಿ.
ಹ್ಮ್, ಇದು ಪ್ಯಾಂಟ್ ಐತಲ್ಲ ಅದು.
ಹ್ಮ್ ಪ್ಯಾಂಟ್ ಐತಿ, ಒಳಗೊಂದೈತಿ.
ಇದು ಮ್ಯಾಗಿಂದ ಬ್ಲಜರ್, ಅದ್ರೊಳಗಿಂದ.
ಅದ ಅದ ಇದು ಒಂದ್ ಶರ್ಟ್ ಐತಿ.
ಹ್ಮ್, ಮೂರ್ ಶರ್ಟ್.
ಇದೇನ್ ಹಿಂಗ ಅವಂದ್ ಇದೇನು? ಹ್ಮ್ ಅದು ಟೈ.
ಅದು ಇದು ಇದದ ಹಿಂಗೆ ಹಾಕಕ್ ಹ್ಯಾಂಗರ್.
ಅದ.
ಹಾ, ಮೂರ.
ಇವನ್ ಯಾಕ ಕೊಟ್ಟ ನೀಲ ಅವಂಗ.
ಹ್ಮ್
ಚೈನಾನ
ಹ್ಮ್
ಚಮಚ.
ಹ್ಮ್
ಇದೇನ?
ಚೀಟಿ.
ಭದ್ರವಾಗಿ ಇಟ್ಕೊಂಡಾಳ ಮಂತ್ರ ಚೀಟಿ.
ಅಯ್ಯ, ಮತ್ತೆ ಇಟ್ಕೋಬೇಕ. ಅಯ್ಯ, ಹೌದು.
ಇದ್ರಾಗಿಂದ ಏನೋ ಒಂದು ಹೋಗೇಸಿಲ್ಲ.
ಬೆಳ್ಳಿ ನೋಡ್ತಿದ್ರಲ್ಲ.
ಇವನವು.
ಹ್ಮ್
ತೆಗಿದೊಡಮ್ಮ ಅತ್ತಿ ನೋಡೋಣ.
ಚೌಕ.
ಇಷ್ಟ ನೋಡ್ಬಾರದು ಸುನಂದಕ್ಕ.
ಹ್ಮ್ ಅಷ್ಟೇ ನೋಡವ.
ಹ್ಮ್, ನೋಡವ ಅಷ್ಟ.
ಏನು ಏನು ಹ್ಮ್ ಒಂದೂವರೆ ಸಾವಿರ ರೂಪಾಯಿ ಅಂತಿದ್ವಿ ಇವು.
ಹ್ಮ್, ಮತ್ತೆ ಎಷ್ಟು ಬಿಡತ್ತಿದ್ರಿ ಬೆಲ್ ರೇಟ್ ಆಗೈತಿ.
ಗೆಜ್ಜೆ ಹುಡ್ದಾರ. ಎಷ್ಟೈತಿ ಇದು ಗೆಜ್ಜೆ ಹುಡ್ದಾರ?
ಅಬ್ಬೆ, ಇದ್ರ ಮೊದಲು ಇದ್ರ ಬಿಲ್ ಎಷ್ಟು ತೋರ್ಸಿ.
ಹ್ಮ್ ಅದೇ ಉದುರ್ತ ಬಡಿ.
ಫುಲ್ ಹಾಕು.
ಇವು ತಂದ್ ಕಟ್ಯಾರಲ್ಲ, ಇವು ತಂದ್ ಕಟ್ಯಾರ.
ಹ್ಞೂ, ತಂದು ಕಟ್ಟಾರ.
ಇಲ್ಲಿ ಡಿಸೈನ್ ಮಾಡಿರೋದು ಹೇಳಿದೆ ಇದು.
ಬೀಳ್ಸೋ ಅದು ಎಂಬ್ರಾಯ್ಡ್ರಿ ಇದು ಮಾಡ್ಯಾರ.
ಗುಂಡಣ್ಣ.
ಹ್ಮ್ ಇದು ಮಾಡಿರೋದು.
ಪಲಾವಿಗೆ ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಅಕ್ಕ ಬರ್ತಾ ಅಂತ ವೇಟ್ ಮಾಡತ್ತಿದ್ವಿ, ಇನ್ನೂ ಬರಲಿಲ್ಲ, ಲೇಟಾಗಿತ್ತು. ಅನ್ನೋಷ್ಟರಲ್ಲಿ ಬಂದೇ ಬಿಟ್ಲು ನಮ್ಮ ಅಕ್ಕ. ನಮ್ಮ ದೊಡ್ಡಮ್ಮ ಹೆಂಗೆ ಕುಣಿತಿದ್ದಾರೆ ನೋಡ್ರಿ. ಮೇಡಮರು ಇವಾಗ ಬಂದರು.
ಮತ್ತೆ ಇವ್ನ ಅದಕ್ಕೆ ಕಳ್ಸಿದ್ನ ಡೈಲಿ ಸಲ ಇವನ್ ಮತ್ತೆ ಹೊಲ್ದಾಗ ಇದಾಗಲ್ಲ.
ಎಷ್ಟಾಗೈತೆ? ಅರವತ್ತು ಮತ್ತೆ ಬಿಟ್ಟು ಎಲ್ಲ ಬಿಟ್ಟು.
ಹೋಗ ಅವನ ಯಾರ ಹಾಕ್ಸಿ ಬರ್ಲಿ ಬಂದು ಅವ್ ಕೊಟ್ಟೇನ ಅಲ್ಲೇ ಟೈಮ್ ಆಗತ್ತಲ್ಲ.
ಈ ತರ ಹಾಕ್ಸಿದ.
ಕತ್ತಲ್ದಾಗ ಕಾಣತ್ತಿಲ್ಲ.
ಏ ಹೊರಗ.
ಕಾಣುತ್ತಿಲ್ಲ.
ಅದೇ ಲೈಟ್ ಎಲ್ಲ ಬರ್ಲಿ.
ನಂಗೆ ಕರೆಂಟಿಲ್ಲ.
ನಮ್ಮ ಅಕ್ಕನ ಸೀಮಂತ ಕಾರ್ಯಕ್ರಮದ್ದು ನಮ್ಮಣ್ಣ ತೊಟ್ಲು ಹೊತ್ಕೊಂಡು ಹೋಗ್ತಾ ಇದ್ದಾರೆ.
ಬರೀ ಜಗಳ ಇವ್ರು.
ನನಗೆ ಒಂಥರ ನಾಚಿಕೆ ಅನ್ಸಾತೈತಿ, ಅದಕ್ಕೆ ನಾನು ಹೊತ್ಕೊಳ್ಳತ್ತಿದ್ದಿದ್ದು.
ತರ್ತಾನ ಗಾಡಿ ಒಂದು ತರ್ತಾನಲ್ಲ.
ನೋಡ್ರಿ, ಇದು ನಮ್ಮ ಅಕ್ಕ ಅವ್ರ ಮನೆ. ಬರ್ರಿ, ಹೋಗೋಣ.
ಬಾರ್ಲಿ ಹುಷಿನ ಕಡೆ ಹೋಗೋಣ.